ಅರೆ ತಲೆ ಶೂಲೆ ಅಂತ ಕರೆಯಲಾಗುವ ಮೈಗ್ರೇನ್ ನೀಡುವ ಹಿಂಸೆ ಅಷ್ಟಿಷ್ಟಲ್ಲ. ತಲೆಯನ್ನ ಕುಟ್ಟಿ ಪುಡಿ ಮಾಡುವಂತಹ ನೋವು ಅದು. ಕೆಲವೊಮ್ಮೆ ತಲೆಯ ಒಂದೇ ಭಾಗಕ್ಕೆ ನೋವು, ಹಿಂಸೆ, ಸಂಕಟ ಒಂದೆರಡಲ್ಲ. ಗಂಟೆಗಟ್ಟಲೆ ವಾರವಿಡೀ ಶೋಷಿಸುವ ಮೈಗ್ರೇನ್ ಮುಕ್ತಿಗೆ ಏನೇನು ಮಾಡಬಹುದು ತೋರಿಸ್ತೀವಿ, ನೀವೇ ನೋಡಿ.
ಮೈಗ್ರೇನ್ನಿಂದ ಪಾರಾಗೋದು ಹೇಗೆ? ಅರೆ ತಲೆಶೂಲೆ ಅಂತ ಕರೆಯಲಾಗೋ ಮೈಗ್ರೇನ್ ನೀಡೋ ಹಿಂಸೆ ಅಷ್ಟಿಷ್ಟಲ್ಲ. ತಲೆಯನ್ನ ಕುಟ್ಟಿ ಪುಡಿ ಮಾಡುವಂಥ ನೋವು, ಕೆಲವೊಮ್ಮೆ ತಲೆಯ ಒಂದೇ ಭಾಗಕ್ಕೆ ನೋವು, ಹೊಟ್ಟೆ ತೊಳಸಿದಂತಾಗಿ ವಾಂತಿ, ಬೆಳಕು ಮತ್ತು ಶಬ್ದಕ್ಕೆ ತೊಂದರೆ ಹೆಚ್ಚಾಗೋದು, ಕಣ್ಣಲ್ಲಿ ಬಣ್ಣ ಕಾಣೋದು, ದೃಷ್ಟಿ ಮಂಜಾಗೋದು, ಇಂಥವೆಲ್ಲ ಮೈಗ್ರೇನ್ನ ಲಕ್ಷಣಗಳು. ಒಮ್ಮೆ ಮೈಗ್ರೇನ್ ಶೂಲೆ ಆರಂಭವಾದರೆ ಹಲವಾರು ಗಂಟೆಗಳು ಅಥವಾ ಒಂದೆರಡು ದಿನಗಳವರೆಗೆ ನಿತ್ಯದ ಕೆಲಸವನ್ನೂ ಮಾಡಲಿಕ್ಕಾಗದಷ್ಟು ಅವಸ್ಥೆ ಹದಗೆಡುತ್ತೆ. ಇದನ್ನ ಸಂಪೂರ್ಣ ಹೋಗಲಾಡಿಸುವ ಮದ್ದು ಎಂದಾದ್ರೂ ಬಂದಿತ್ತು. ಅದಕ್ಕೀಗ ವೈದ್ಯರ ಸಲಹೆಯ ಜೊತೆಗೆ ಕೆಲವು ಹೆಚ್ಚುವರಿ ಪ್ರಯತ್ನಗಳಿಂದ ಈ ತಲೆಶೂಲೆಯನ್ನ ನಿಯಂತ್ರಣದಲ್ಲಿಡಲು ಸಾಧ್ಯ. ಜೀವನ ಶೈಲಿಯಲ್ಲಿ, ಆಹಾರ ಕ್ರಮಗಳಲ್ಲಿ ಕೆಲವು ಬದಲಾವಣೆ ಮತ್ತು ಕೆಲವು ಬೆರಳೆಣಿಕೆಯ ಮನೆಮದ್ದುಗಳು ಕೂಡ ಈ ನಿಟ್ಟಿನಲ್ಲಿ ಸಹಾಯಕಾರಿ. ಕೆಲವೊಂದಿಷ್ಟು ಆಹಾರಗಳನ್ನ ಬಿಟ್ಟರೆ ಮೈಗ್ರೇನ್ ಹತೋಟಿಗೆ ಅನುಕೂಲ. ನೈಟ್ರೇಟ್ ಅಂಶ ಹೆಚ್ಚಿರುವ ಸಾಸೇಜ್ ಮತ್ತು ಕೆಲವು ಮಾಂಸಾಹಾರಗಳು, ಚಾಕ್ಲೇಟ್, ಟೈರಮಿನ್ ಅಂಶ ಹೆಚ್ಚಿರುವ ಫೆಟಾ, ಚೆಡ್ಡರ್, ಪರ್ಮೇಷನ್ ಮತ್ತು ಸ್ವಿಸ್ ಚೀಸ್ಗಳು, ಇನ್ನು ಆಲ್ಕೋಹಾಲ್, ಅದರಲ್ಲೂ ರೆಡ್ ವೈನ್, ಮಾನೋಸೋಡಿಯಂ ಗ್ಲೂಟಮೇಟ್ ಸೇರಿಸಿರೋ ಆಹಾರ, ಐಸ್ ಕ್ರೀಮ್ನಂತಹ ತಣ್ಣನೆಯ ಆಹಾರ, ಸಂಸ್ಕರಿಸಿದ ಆಹಾರಗಳು, ಕಟುವಾದ ಉಪ್ಪಿನಕಾಯಿಯಂಥ ಪದಾರ್ಥಗಳು, ಜೊತೆಗೆ ಅತಿಯಾದ ಕೆಫಿನ್ ಸೇವನೆ, ಇವಿಷ್ಟನ್ನ ದೂರ ಇಟ್ಟಷ್ಟು ಅರೆ ತಲೆ ಶೂಲೆಯನ್ನ ದೂರ ಇರಿಸಬಹುದು. ಇನ್ನು ಕೆಲವು ನೈಸರ್ಗಿಕ ಸುಗಂಧ ತೈಲಗಳು, ಲ್ಯಾವೆಂಡರ್ ಮತ್ತು ಪೆಪ್ಪರ್ಮಿಂಟ್ ತೈಲಗಳ ಬಳಕೆಯಿಂದ ಮೈಗ್ರೇನ್ ಕಡಿಮೆ ಆಗೋ ಸಂಭವ ಇದೆ. ಈ ತೈಲಗಳನ್ನ ಹಣೆಯ ಸುತ್ತಮುತ್ತ ಲೇಪಿಸಬಹುದು, ಆಗಾಗ ಆಘ್ರಾಣಿಸಬಹುದು. ಮುಖ್ಯವಾಗಿ ಒತ್ತಡವನ್ನ ಕಡಿಮೆ ಮಾಡುವ ಮೂಲಕ ಮನಸ್ಸನ್ನ ಶಾಂತಗೊಳಿಸಲು ಈ ತೈಲಗಳು ನೆರವು ನೀಡುತ್ತವೆ. ಅಕ್ಯುಪ್ರೆಷರ್ ಅತ್ಯಂತ ತೆಳುವಾದ ಸೂಕ್ಷ್ಮ ಸೂಜಿಯನ್ನ ದೇಹದ ಕೆಲವು ಭಾಗಗಳಿಗೆ ಚುಚ್ಚುವ ಮೂಲಕ ನೀಡೋ ಚಿಕಿತ್ಸೆ ಇದು. ವೈದ್ಯರ ಸಲಹೆ ಜೊತೆಗೆ ತಜ್ಞರಿಂದ ಆಕ್ಯುಪಂಕ್ಚರ್ ಮಾಡಿಸಿಕೊಳ್ಳೋದು ಮೈಗ್ರೇನ್ ನಿಯಂತ್ರಣಕ್ಕೆ ಸಹಕಾರಿಯಾಗಬಹುದು. ಆಕ್ಯುಪ್ರೆಷರ್ ಚಿಕಿತ್ಸೆ ಅಂದರೆ ಕೈ ಮತ್ತು ಬೆರಳುಗಳ ಕೆಲವು ನಿರ್ದಿಷ್ಟ ಬಿಂದುಗಳ ಮೇಲೆ ಒತ್ತಡ ಹಾಕಿ ನೋವು ಶಮನಗೊಳಿಸುವ ತಂತ್ರ. ವಾಂತಿಯಂತ ಮೈಗ್ರೇನ್ ವಿಕಾರಗಳ ಶಮನಕ್ಕೂ ಇದು ಉಪಯುಕ್ತ. ಮುಂದುವರೆದು ಕೆಲವು ಸಸ್ಯ ಮೂಲಗಳಿಂದಲೂ ಮೈಗ್ರೇನ್ ಕಡಿಮೆ ಮಾಡೋದು ಸಾಧ್ಯ ಅಂತ ನಂಬಲಾಗಿದೆ. ಯುರೋಪ್ ಮತ್ತು ಹಿಮಾಲಯದ ತಪ್ಪಲುಗಳಲ್ಲಿ ದೊರೆಯುವ ಫೀವರ್ ಫ್ಯೂ ಅಥವಾ ಮಿಡ್ ಸಮ್ಮರ್ ಡೈಸಿ ಅಥವಾ ವೈಲ್ಡ್ ಕ್ಯಾಮೊಮೈಲ್ ಅಂತ ಕರೆಯಲ್ಪಡೋ ಸಸ್ಯದ ಮೇಲೆ ಸಂಶೋಧನೆ ನಡೀತಿದೆ. ನೋಡೋದಕ್ಕೆ ಸೇವಂತಿಗೆಯ ರೂಪಾಂತರಿಯಂತೆ ಕಾಣುವ ಬಿಳಿ ಮತ್ತು ತಿಳಿ ಹಳದಿ ಬಣ್ಣದ ಪುಟ್ಟ ಹೂವುಗಳಿರುವ ಸಸ್ಯ ಇದು. ಮುಖ್ಯವಾಗಿ ಜ್ವರ ಕಡಿಮೆ ಮಾಡಲು ಮನೆಮದ್ದಾಗಿ ಉಪಯೋಗಿಸುವ ಈ ಸಸ್ಯ ಹಲವಾರು ಔಷಧೀಯ ಗುಣಗಳನ್ನು ಹೊಂದಿದೆ. ತಲೆ ಶೂಲೆಯಿಂದಾಗಿ ವಾಂತಿಯಾಗೋರಿಗೆ ಶುಂಠಿಯನ್ನು ಕೆಲವೊಮ್ಮೆ ಮನೆಮದ್ದಾಗಿ ನೀಡಲಾಗುತ್ತೆ.
ಇನ್ನು ಯೋಗ, ಧ್ಯಾನ, ಪ್ರಾಣಾಯಾಮದಂತಹ ಕ್ರಿಯೆಗಳು ಮಾನಸಿಕ ಒತ್ತಡವನ್ನು ಶಮನಗೊಳಿಸ್ತವೆ. ಇದರಿಂದ ಮೈಗ್ರೇನ್ನ ಪುನರಾವರ್ತನೆ, ತೀವ್ರತೆ ಹಾಗೆಯೇ ಶೂಲೆಯ ಸಮಯವನ್ನ ಕಡಿತಗೊಳಿಸಲು ಸಾಧ್ಯ. ಆದರೆ ಇವೆಲ್ಲ ಒಂದೆರಡು ದಿನಗಳಲ್ಲಿ ಪರಿಣಾಮ ಬೀರೋ ಕ್ರಮಗಳಲ್ಲ. ಇವನ್ನ ನಿಯಮಿತವಾಗಿ ಜೀವನದಲ್ಲಿ ಅಳವಡಿಸಿಕೊಂಡಾಗಲೇ ಪರಿಣಾಮ ಕಾಣಲು ಸಾಧ್ಯ. ಇನ್ನು ದೇಹದಲ್ಲಿ ಮೆಗ್ನೀಷಿಯಂ ಕೊರತೆ ಇದ್ರೆ ಮೈಗ್ರೇನ್ ಮತ್ತು ಇತರ ತಲೆನೋವುಗಳಿಗೆ ಆಹ್ವಾನ ನೀಡಿದಂತೆ. ಇತ್ತೀಚಿನ ಅಧ್ಯಯನದಲ್ಲಿ ದಿನಕ್ಕೆ ಐನೂರು ಮಿಲಿಗ್ರಾಂ ಮೆಗ್ನೀಷಿಯಂ ಪೂರಕವಾಗಿ ನೀಡಿದ್ದರಿಂದ ರೋಗಿಗಳು ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲದೆ ಚೇತರಿಸಿಕೊಂಡಿದ್ದನ್ನು ದಾಖಲಿಸಲಾಗಿದೆ. ಬಾದಾಮಿ, ಎಳ್ಳು, ಸೂರ್ಯಕಾಂತಿ ಬೀಜಗಳು, ಗೋಡಂಬಿ, ಶೇಂಗಾ, ಓಟ್ಮೀಲ್, ಹಾಲು ಮತ್ತು ಮೊಟ್ಟೆಯಲ್ಲಿ ಮೆಗ್ನೀಷಿಯಂ ಪೋಷಕಾಂಶ ಹೇರಳವಾಗಿದೆ. ನೀರು ಮತ್ತು ನಿದ್ದೆ ಶರೀರಕ್ಕೆ ಇವೆರಡೂ ಧಾರಾಳವಾಗಿ ದೊರೆಯಬೇಕು. ದೇಹಕ್ಕೆ ನೀರಿನ ಕೊರತೆಯಾಗೋದ್ರಿಂದಲೂ ಮೈಗ್ರೇನ್ಗೆ ಚೋದನೆ ನೀಡಿದಂತಾಗತ್ತೆ. ಹಾಗಾಗಿ ನೀರು ಸ್ವಲ್ಪ ಹೆಚ್ಚೇ ಕುಡಿದ್ರೂ ತೊಂದರೆ ಇಲ್ಲ. ಇನ್ನು ನಿದ್ದೆಯ ಕೊರತೆಯೂ ಕೂಡ ತಲೆ ಶೂಲೆಯನ್ನ ಕೈ ಬೀಸಿ ಕರೆಯುತ್ತೆ. ಹಾಗಾಗಿ ರಾತ್ರಿ ನಿಯಮಿತವಾಗಿ ನಿದ್ದೆ ಅತ್ಯಗತ್ಯ. ನಿದ್ದೆಗೂ ಮುನ್ನ ಕೆಫಿನ್ ಸೇವನೆ, ಸ್ಕ್ರೀನ್ ನೋಡೋದು ಇಂಥದ್ದೆಲ್ಲ ತ್ಯಜಿಸಿ ಕಣ್ತುಂಬ ನಿದ್ದೆ ಮಾಡೋದು ಆರೋಗ್ಯಕರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.